ಮೇಲೆ ಬರಬೇಕು.
ಬೆಂಗಳೂರಲ್ಲಿ ಒಂದು ಮಾದರಿ ವಾರ್ಡ್ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಕನಸು. ಹಾಗಾಗಿ ನಮಗೆ ಇದೇನಾಗಿದೆ, ಸಮಾನ ಮನಸ್ಕರು, ಲೈಕ್ ಮೈಂಡೆಡ್ ಪೀಪಲ್ಸ್ ನಮ್ಮ ಜ ನಮ್ಮ ಭಾಗದಲ್ಲಿ ವಾಸ ಮಾಡ್ತಿರೋದ್ರಿಂದ ಅನೇಕ ವಿಷಯಗಳ ಬಗ್ಗೆ ನಾವು ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಏನು ಮಾಡೋಣ, ಯಾವ ಥರ ಸೊಸೈಟಿಗೆ ನಾವು ಏನಾದರೂ ಮಾಡೋಣ ಸೊ ಅಂತೇಳಿ ಚರ್ಚೆ ಮಾಡಿ ಪ್ರತಿ ವರ್ಷ ಒಂದೊಂದು ಸಬ್ಜೆಕ್ಟ್ ಮೇಲೆ ನಾವು ಒಂದು ಮ್ಯಾರಥನ್ನ ಕಂಡಕ್ಟ್ ಮಾಡ್ತಾ ಇದ್ವಿ. ಒಂದು ವರ್ಷ ನಾವು ಟ್ರಾಫಿಕ್ ರೂಲ್ನ ವೈಲೇಟ್ ಮಾಡಲ್ಲ, ಅದನ್ನು ಫಾಲೋ ಮಾಡ್ತೀವಿ ಅಂತೇಳಿ ಆ ಮೋಟೋ ಮೇಲೆ ಮ್ಯಾರಥಾನ್ ಮಾಡಿದ್ವಿ.
ಡಸ್ಟರ್ ಯಾರು ಕಳ್ಕೊಂಡಿದ್ದಾರೆ ಅವರು ಸ್ಟೇಜ್ ಹತ್ರ ಬರ್ಬೇಕು.
ಎರಡನೇ ವರ್ಷ ಸೇವ್ ವಾಟರ್, ನಾವು ನೀರನ್ನು ಬಳಸಬೇಕು ಮತ್ತು ರೈನ್ ವಾಟರ್ನ ನಾವು ಕಂಪಲ್ಸರಿ ಭೂಮಿಗೆ ಹಿಂಗೋ ಹಂಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ನ ಅಳವಡಿಸ್ಕೋಬೇಕು ಅನ್ನೋ ಕಾನ್ಸೆಪ್ಟ್ ಮೇಲೆ B W S S department ಜೊತೆಗೂಡಿ ಅದನ್ನು ಮಾಡಿದ್ವಿ ಲಾಸ್ಟ್ ಇಯರ್. ಈ ವರ್ಷ ನಮ್ಮ ಎಲ್ಲರೂ ಸೇರಿ ಕೂತ್ಕೊಂಡು ಡಿಸ್ಕಸ್ ಮಾಡಿದಾಗ ಡ್ರಗ್ ತುಂಬ ಈ ಭಾಗಕ್ಕೆ ತೊಂದರೆ ಆಗ್ತಾ ಇದೆ ಮತ್ತು ಸುಮಾರು ಹೈ ಎಂಡ್ ಸ್ಕೂಲ್ಸು ಈ ಭಾಗದಲ್ಲಿ ಕಾಲೇಜುಗಳು ಇರೋದ್ರಿಂದ ಸಾವಿರಾರು ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಸೊ ಆ ಮಕ್ಕಳುಗಳನ್ನು ಸುರಕ್ಷತೆ, ಮಕ್ಕಳ ಆರೋಗ್ಯವಂತ ಸ್ಥಿತಿಗೆ ತರಬೇಕಾದ ನಮ್ಮ ಜವಾಬ್ದಾರಿ. ಹಂಗಾಗಿ ಸೇ ನೋ ಟು ಡ್ರಗ್ಸ್ ಅವೇರ್ನೆಸ್ನ ನಾವೆಲ್ಲರೂ ಜೋಡಿಸ್ಕೊಂಡಿವಿ. ಇವತ್ತು ಸಾವಿರಾರು ಜನ ಇವತ್ತು ಇಲ್ಲಿ ಇದು ಭಾಗವಹಿಸಿ ಸೇ ನೋ ಟು ಡ್ರಗ್ಸ್ ಅಭಿಯಾನವನ್ನು ಯಶಸ್ವಿಗೊಳಿಸಿದ್ವಿ.
ಸೇರಿದರು. ಒಂದೇ ಆಬ್ಜೆಕ್ಟಿವ್ ಏನಂದ್ರೆ ಶಾಂತಕೃಷ್ಣ ಮೂರ್ತಿ ಫೌಂಡೇಶನ್ ಚೆನ್ನಾಗಾಗಿರ್ಬೋದು ಅಂತ ನಾನು ಊಹಿಸಬಲ್ಲೆ. ಈ ಕಾರ್ಯಕ್ರಮಕ್ಕೆ ಬಹಳ ಪೂರ್ವ ತಯಾರಿಗಳನ್ನ ಮಾಡಿಕೊಂಡು ನಮ್ಮ ಕೃಷ್ಣಮೂರ್ತಿ ಅವರು ಮತ್ತು ಅವರ ತಂಡ ಪೂರ್ತಿಯಾಗಿ ಇವತ್ತು ಬೆಳಗ್ಗೆ ಐದು ಮೂವತ್ತರಿಂದನೇ ಎಲ್ಲ ಮ್ಯಾರಥಾನ್ ಮತ್ತು ಇದನ್ನೆಲ್ಲ ಪ್ರಾರಂಭ ಮಾಡಿ ಆ, ಯಶಸ್ವಿಯಾಗಿ ಮುಕ್ತಾಯಗೊಳಿಸಿದ್ದಾರೆ. ಈ ರೀತಿ ಕಾರ್ಯಕ್ರಮಗಳು ಬರೀ ಆ, ವಿದ್ಯಾರ್ಥಿಗಳಲ್ಲದೆ ಪೋಷಕರಿಗೂ ಕೂಡ ಆ ವಿದ್ಯಾರ್ಥಿಗಳು ಆ, ಯಾವ ದಿಶೆಯಲ್ಲಿ ಹೋಗ್ತಾ ಇದ್ದಾರೆ ಆ, ಮತ್ತು ಅವರ ಚಟುವಟಿಕೆಗಳ ಬಗ್ಗೆ ಎಚ್ಚರ ವಹಿಸಲು ಕೂಡ ಇದು ಬಹಳ ಸಹಕಾರ ಆಗ್ತದೆ. ಸೊ ಈ ತರ ಕಾರ್ಯಕ್ರಮಗಳು ನಿರಂತರವಾಗಿ ಆಗ್ತಾ ಇರಲಿ. ಎಸ್ ಕೆ ಫೌಂಡೇಶನ್ ವತಿಯಿಂದ say no no to drugs, so say yes to life. So ಈ ಒಂದು ಕಾರ್ಯಕ್ರಮನ ಬಹಳ ಅದ್ಭುತವಾಗಿ ಹಮ್ಮಿಕೊಂಡಿರೋದಕ್ಕೆ ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ಬ್ಯಾಂಗ್ಳೂರು ಸಿಟಿ ಪೊಲೀಸ್ ವತಿಯಿಂದ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ, ಆ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಮತ್ತು ನಮ್ಮ ಎಲ್ಲ ಅಧಿಕಾರಿಗಳನ್ನ ಕರೆದಿದ್ದಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. Thank you.
ನಮಗೆ ಈಗ S K F Shanta Krishnamurthy Foundation.
ಸ್ವಲ್ಪ ಹಿಂದೆ ಅಣ್ಣ, ಚೂರು ಹಿಂದೆ.
Very grateful to S K F Foundation ನನ್ನನ್ನು ಕರೆದು ನಿಲ್ಲಿಸಿರೋದಕ್ಕೆ. Really very happy. ನಾನು ಕೆ ಆರ್ ಪುರಮಲ್ಲಿ ಇದ್ದಾಗಿಂದಲೂ ಎಸ್ ಕೆ ಫೌಂಡೇಶನ್ ಜೊತೆ ಯಾವತ್ತೂ ಇರ್ತೀನಿ. ಅವರ ಎಲ್ಲ ಸಮಾಜಮುಖಿ ಮತ್ತು ಸೋಷಿಯಲ್ ಓರಿಯಂಟೇಷನ್ ಪ್ರೋಗ್ರಾಮ್ಸ್ ಪಾರ್ಟ್ ನಾನು ಸಹ ಆಗ್ತೀನಿ. ಯಾಕಂದರೆ ಆ ಫಾರೆಸ್ಟಲ್ಲಿ ಗಿಡಗಳು ನೆಡುವಂಥದ್ರಿಂದ ಹಿಡಿದು ಆ, ನೀರಿನ ಬವಣೆಗೆ ಸಂಬಂಧಪಟ್ಟ ಹಾಗೆ ವಾಕಥಾನು ಮತ್ತು ಇವತ್ತು say no to drugs, yes to life. See, ಏನು ರೈಟರ್, ಪೊಯೆಟ್ರಿ, ಎವ್ರಿಥಿಂಗ್ ಅವರು ಸಹ ಇದನ್ನು ಕುರಿತು ಒಂದು ಎರಡು ಮಾತು ಮಾತಾಡ್ತಾರೆ. ದಯವಿಟ್ಟು.
ಆಲ್ರೆಡಿ ಮಾತಾಡಿದ್ದೀವಿ, ಮತ್ತೆ ಮಾತಾಡ್ಲಿಕ್ಕೆ ಹೋದರೆ ಬೇಡ ಅಂತ ಹೇಳ್ತಾರೆ. ಆಲ್ರೆಡಿ ಮಾತಾಡಾಗಿದೆ. Thank you.
So it is all for the good health, good wealth, good everything what you feel. The main objective was say no to drugs. Save the youth. Let us all have this pledge. Wherever you are, make sure that I have a great noise. ಇದು ಸ್ಕೂಲ್ ವಾತಾವರಣ, ಗ್ರೌಂಡ್ ದೊಡ್ಡದಾಗಿದೆ, ಏನು ಭಯ ಪಡ್ಕೊಂಬೇಡಿ, ಜೋರಾಗಿ we say no to drugs and we say yes to life. When I say three, two, one, three, two, one. Say no to drugs. Say yes to life. ನಮ್ಮ ಕಮಿಷನರ್ ಅವರು ಅದೊಂದ್ಸಲ ಜೋರಾಗಿ ಹೇಳ್ತಾರೆ, ಏನಕ್ಕಂದ್ರೆ ಪವರ್ ಅನ್ನೋದಿರೋದು ಯಾವಾಗಲೂ ನಮ್ಮ ಮೇಲ್ಪಟ್ಟವರು. ಕಮಿಷನರ್ ಇವತ್ತು ನಮಗೆ ನಮ್ಮ ಜೊತೆ ಇರುವಾಗ ಏನಕ್ಕಂದ್ರೆ ಧೈರ್ಯ ಕೊಡುತ್ತೆ. ಸರ್, ನಿಮ್ಮಿಂದ ಒಂದು ಜೋರಾಗಿರೋದು ಬರ್ಬೇಕು ಸರ್.
ಮೊದಲನೇದಾಗಿ ನಾನು deputy commissioner, not commissioner, but slogan ಹೇಳಿ ಕೇಳ್ತಾರೆ, ದಯಮಾಡಿ ಎಲ್ಲರೂ ಧ್ವನಿಗೂಡಿಸಿ. Say no to drugs, say yes to life. Thank you.
And on this note, when we have uh, Amrish sir is uh, coming from uh, the ಎಲ್ಲ ಓಡಿದ್ದೀರಾ, ಎಲ್ಲ ಫಿಟ್ ಆಗಿದ್ದೀರಾ, ಈಗ ನಗ್ನಗ್ತಾ ಇದ್ದೀರಾ ನೋಡಿ, ಎಲ್ಲರೂ ನಗ್ನಗ್ತಾ ಫಿಟ್ ಆಗಿದ್ದೀರಾ. ಇದೇ ನಮ್ಮ K R Puram border. So we expect the dignitary and we request the uh, honorable guest to be seated for a few minutes. We do definitely need him for five kilometers. What was the cause?
I want that love because you are the asset of this country. If you say, say no to drugs, that does not give any effect. Loud with joy, say no to drugs.
No to drugs.
ಎಲ್ಲರೂ ಕೇಳಿದ್ರ? ಮಕ್ಕಳು ಹೇಳಿದ ಮೇಲೆ ನಮಗೆಲ್ಲ ಅರಿವಾಗಬೇಕು. Say no, and the message is say no to drugs.
No to drugs. No to drugs. No to drugs. No to drugs. No to drugs.
I like your voice.
No to drugs.
That was wonderful. I believe, oh, you are here, my hero, S K F No to Drugs. Can you say it louder than her?
No to drugs.
ನೋಡಿ, ಮಕ್ಕಳು ನೋ ಟು ಡ್ರಗ್ಸ್ ಅಂತ ಹೇಳಿದ ಮೇಲೆ three two one three two one one three two one all the purpose of
Uh, I am finished the five K and also international. Uh, I am meet in the Italy, Italy, Torino and uh, Jakarta marathons and uh, Masters, Masters Athletic Association. We are the runner of four hundred meters, eight hundred meters and thousand five hundred meters. Thank you. Thank you for all.
Wow, this achievement is great, sir. And you told me, ಜೋರಾಗಿ ಚಪ್ಪಾಳೆ ಬರಬೇಕು. Say no to drugs was the
Problem ಆಗಿದೆ. ಅದಕ್ಕೆ ಅವರು ಯೋಚನೆ ಮಾಡ್ತಾ ಇದ್ದಾರೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ಐದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಇವಾಗ. ನಾನು ಒಂದ್ಸತಿ ಆ ಮಗುನ ಬೇಕಾದ್ರೆ ಕರ್ಕೊಂಡು ಬರ್ತೀನಿ, ಅವ್ರ ತಾಯಿನ ಅವ್ರನ್ನ. ನೀವು ಸ್ವಲ್ಪ ಎಂಕರೇಜ್ ಮಾಡ್ಬೇಕು ಸರ್.
ನಿಜವಾಗ್ಲೂ ಆಂಟಿ, ನನಗೆ ಅನ್ಸುತ್ತೆ ನಮ್ಮ ಇಡೀ ಬೆಂಗಳೂರಲ್ಲಿ ಈ ಡ್ರಗ್ಸ್ ಅನ್ನೋದು ತುಂಬಾ ತುಂಬಾ ಜಾಸ್ತಿ ಆಗ್ತದೆ. ಪೊಲೀಸ್ ಸ್ಟೇಷನ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಈ ಸ್ಟೇಟಸ್ ಕೊಟ್ಟಿದ್ದಾರೆ, ಡೇಟಾ ಕೊಟ್ಟಿದ್ದಾರೆ. ಆ, ಆಂಟಿ, ನಿಮ್ಮ ಹೆಸರು?
ಪಾರ್ವತಿ ಪರಮೇಶ್ವರ.
ಪಾರ್ವತಿ ಪರಮೇಶ್ವರ ಆಂಟಿ. ಆಂಟಿ, ನೀವು ಐದು ಕಿಲೋಮೀಟರ್ ಜಾಥಾ ನೋಡಿದ್ದೀರಾ? ಅನುಭವ ಹೇಗಿತ್ತು?
ಚೆನ್ನಾಗಿತ್ತು.
ಸೊ ನಿಮಗೆ ಈ ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ಅವರು ಈ ಮಾಡಿರುವ ಒಂದು ಜಾಥಾ, ಇದರ ಬಗ್ಗೆ ನೀವು ಒಂದು ಏನು ಹೇಳಿ, ಹೇಗಿತ್ತಮ್ಮ?
ಎಲ್ಲ ಪ್ರೋಗ್ರಾಮ್ಗೂ ಬರ್ತಾರೆ ಅವರು, ಅಟೆಂಡ್ ಮಾಡ್ತಾರೆ. ನಾವು ನೋಡ್ತಾ ಇರ್ತೀವಿ. ಪಾರ್ಕಲ್ಲಿ ಲೇಕ್ ಇದೆಯಲ್ಲ, ಅಲ್ಲಿಗೆಲ್ಲ ಬರ್ತಾ ಇರ್ತಾರೆ, ನೋಡ್ತಾ ಇರ್ತೀವಿ.
ಸೊ ನಿಮ್ಮ ಒಂದು ಈ ಎಲ್ಲ ಇವತ್ತಿನ ಈ ನಮಗೆ ಯೂತ್ ಅನ್ಸಿದೀವಿ, ಒಂದು ಸ್ಟ್ರಾಂಗ್ ಆಗಿ ಒಂದು ಮೆಸೇಜ್ ಕೊಡಿ.
ಏನ್ ಕೊಡ್ಬೇಕು?
ಹೇಳಿ, ಡ್ರಗ್ಸ್ ಬಗ್ಗೆ ಏನ್ ಮಾಡ್ಬೇಕೀಗ?
ಡ್ರಗ್ಸ್ ಯಾರು ಮಾಡಬಾರ್ದು. ನನ್ಗೆ ಮಾತಾಡ.
ಜೋರಾಗಿ ಹೇಳಿ.
ಡ್ರಗ್ಸ್ ಯಾರು ಮಾಡಬಾರ್ದು, ಮಕ್ಳಿಗೆಲ್ಲ ಎಂಕರೇಜ್ ಮಾಡ್ಬೇಕು ನೀವು ಅಷ್ಟೇ. ನಾವು ತಾಯಿ ತಂದೆ ಹೇಳೋದು ಅಷ್ಟೇ.
ತುಂಬಾ ಇಂಪಾರ್ಟೆಂಟ್. ಎಲ್ಲ ತಾಯಿ ತಂದೆಗೆ ಒಂದೇ ಆಸೆ, ಅವ್ರ ಮಕ್ಕಳು ಬಂದ್ಬಿಟ್ಟು ಬೆಳಿಬೇಕು, ಏನೋ ಒಂದು ಜೀವನದಲ್ಲಿ ಮಾಡ್ಬೇಕಂತ ತುಂಬಾ ಕಷ್ಟಪಡ್ತಾರೆ ಬೆಳಗಿಂದ ಸಾಯಂಕಾಲ. ಸೊ ಈ ಮೆಸೇಜ್ ಅನ್ನೋದು ಎಲ್ರಿಗೂ ಹೋಗ್ಬೇಕಾಗುತ್ತೆ.
In this uh, five K
Run. Uh, I express my gratitude and thanks to Doctor Uh, sorry, Sri uh, Santa Krishnamurthy Foundation under the able and dynamic leadership of Krishnamurthy sir and Shanta Krishnamurthy. So wonderful event. So I, in fact, I had a recce day before yesterday to see whether I can run or not. So day before yesterday I could complete, I uh, relaxed yesterday, and today I could participate again. Wonderful feeling I am having. In fact, I would like to stay the, state that I participated in the forty-fourth All India Inter-University Athletic Meet in Trivandrum in nineteen eighty-two. Uh,
Grateful thanks to uh, Krishnamurthy sir and uh, Shanta Krishnamurthy for uh, they like organizing this event. Usually we doctors don't take care of ourselves. We usually take care of the patient, but this opportunity I couldn't miss out. Morning four thirty, like uh, I had a uh, emergency cesarean section. I went hospital, I finished that. Today I want to participate. I just came here, put the location, and I have participated five kilometers successfully. This is really uh, like I'm feeling so positive energy, and really thanks a lot for the people who has really uh, conducted this event. And please, thanks to each and everyone. Thanks a lot.
forty category. Likewise, uh, let me uh, call upon the next uh, winner, that's the above forty uh, category, the women being first for this wonderful initiative from Shanta Krishnamurthy Foundation. K R Puram ವಾರ್ಡಲ್ಲಿ ಪ್ರತಿ so uh, trophy along with the medal. Now all this run from all of you is for one purpose, say no to drugs. Initiated by Shanta Krishnamurthy Foundation, a wonderful initiative. Big applause, guys. ಚಪ್ಪಾಳೆ ಬರಲಿ.
Thank you sir, thank you sir, thanks.
ಸುತ್ತಮುತ್ತ ಎಲ್ಲ ಸಾರ್ವಜನಿಕರು, ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಆ, ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲರೂ ಆ, ಸೇರಿ ಎಸ್ ಕೆ ಎಫ್ ವತಿಯಿಂದ ಹಮ್ಮಿಕೊಂಡಿದ್ದಂತ ಒಂದು ಮ್ಯಾರಥಾನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇದರ ಉದ್ದೇಶ ಇಷ್ಟೇ ಆಗಿತ್ತು, say no to drugs and say yes to life ಎನ್ನುವ ಒಂದು ಸದುದ್ದೇಶನ ಇಟ್ಕೊಂಡು ಬಹಳ ಅದ್ಭುತವಾದ ಒಂದು ಕಾರ್ಯಕ್ರಮನ ಸಾವಿರಾರು ಸಂಖ್ಯೆಯಲ್ಲಿ ಆ, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಭಾಗಿಯಾದಂತ ಕಾರ್ಯಕ್ರಮನ ಮಾಡಿದ್ರು. ಆ, ಈ ಈ ಮೆಸೇಜು ಎಲ್ಲರಿಗೂ ಆ, ಸುಸೂತ್ರವಾಗಿ ತಲುಪಲಿ. ಇದರಿಂದ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ವಿಶೇಷವಾಗಿ ಇದನ್ನ ಇದನ್ನ ಅನುಕೂಲ ಪಡ್ಕೊಳ್ಳಿ ಮತ್ತು ಡ್ರಗ್ಸ್ ಮತ್ತು ಇತರೆ ಮಾದಕ ವಸ್ತುಗಳಿಂದ ಆ, ದೂರ ಇರಬೇಕು ಅಂತೇಳಿ ನಾವು ಪೊಲೀಸ್ ಇಲಾಖೆ ವತಿಯಿಂದ ಆ, ಅಪರಾಧ ಮಾಸಾಚರಣೆ ಆ, ಮಾಸ ಆಗಿರೋದ್ರಿಂದ ಕೂಡ ಆ, ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಿಕ್ಕೆ ಇದೊಂದು ಪ್ರಮುಖವಾದ ಕಾರಣ ಆಗಿತ್ತು. ಇದೆಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಂಡು ಆ, ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮುನ್ನಡೀಲಿ ಅಂತೇಳಿ ನಾನು ಎಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೇನೆ. Thank you.